ಬುದ್ಧನ ಸಂಹಿತೆಯಲ್ಲಿ ಹೇಳುವಾಗ ರುದ್ರದೇವರೇ ಹೇಳುವ ಮಾತು, ಶಂಕರ ಉವಾಚ ದಾಸಭೂತಾಯತಃ ಸರ್ವೇ ಹ್ಯಾತ್ಮಾನಃ ಪರಮಾತ್ಮನಃ ಅತೋಹಮಪಿ ತೇ ದಾಸಃ ಇತಿ ಮತ್ವಾ ನಮಾಮ್ಯಹಂ ಅಂತ. ದೇವರಿಗೆ ನಮಸ್ಕಾರ ಮಾಡುವಾಗ ಸುಮ್ಮನೇನೋ ಅದೊಂಥರ ದೇಹಕ್ಕೆ ವ್ಯಾಯಾಮ ಆಗ್ತದೆ ಅಂತ ಸೂರ್ಯ ನಮಸ್ಕಾರ ಸಾಮ ಹಾಕಿದ ಹಾಗೆ ಉದ್ದಕ್ಕೆ ಧಪ್ ಅಂತ ದೇವರ ಮುಂದೆ ಬಿದ್ದು ಹೇಳೋದಲ್ಲ ಅದು. ದಾಸಭೂತಾಯತಃ ಸರ್ವೇ ಹ್ಯಾತ್ಮಾನಃ ಪರಮಾತ್ಮನ, ಎಲ್ಲ ಜೀವರಾಶಿಗಳೂ ನಿನ್ನ ದಾಸರು, ನಾನೊಬ್ಬನೇ ನಿನ್ನ ದಾಸ ಅಲ್ಲ, ಎಲ್ಲರೂ ನಿನ್ನ ದಾಸರು, ನಾನೂ ನಿನ್ನ ದಾಸ. ಮಮ ಸ್ವಾಮಿ ಹರಿರ್ನಿತ್ಯಂ ಸರ್ವಸ್ಯ ಪತಿರೇವಚ. ಅದನ್ನೇ ರುದ್ರದೇವರು, ದೇವರು ಸ್ವಾಮಿ, ನನಗೆ ಸ್ವಾಮಿ, ಎಲ್ಲರಿಗೆ ಸ್ವಾಮಿ ಅಂತ ಶ್ರೀಮದಾಚಾರ್ಯರು ಅನುವ್ಯಾಖ್ಯಾನದಲ್ಲಿ ಹೇಳಿದರೆ, ದೇವರು ನನಗೆ ಸ್ವಾಮಿ ಆದರೆ ನಾನು ದೇವರಿಗೆ ದಾಸ, ಎಲ್ಲರೂ ದೇವರ ದಾಸರು. ಅದನ್ನೇ ರುದ್ರದೇವರು ಹೇಳ್ತಾರೆ, ನಾವೆಲ್ಲರೂ ನಿನ್ನ ದಾಸರು, ನಾನೂ ನಿನ್ನ ದಾಸ, ಅದಕ್ಕಾಗಿ ಈಶನಾದ ನಿನಗೆ ದಾಸನಾದ ನಾನು ನಮಸ್ಕಾರ ಮಾಡ್ತೇನೆ ಅಂತ ನರಸಿಂಹದೇವರಿಗೆ ರುದ್ರದೇವರು ನಮಸ್ಕಾರ ಮಾಡಿದ್ದನ್ನು ನಾವು ಕೇಳ್ತೇವೆ. ಹಾಗಾದರೆ ದುರ್ವಾಸರಿಗೆ, ರುದ್ರದೇವರಿಗೆ ಆ ದಾಸ್ಯದ ಮರ್ಮವನ್ನು ತಿಳಿಸಬೇಕಾಗಿದೆ. ಆ ದಾಸ್ಯಕ್ಕೆ ವಿರುದ್ಧವಾಗಿ ಜೀವನದಲ್ಲಿ ನಾವು ನಡೆದುಕೊಳ್ಳಬಾರದು. ನಾನು ಭಗವಂತನ ದಾಸ, ಅವನು ಸ್ವಾಮಿ, ನಾನು ಪರತಂತ್ರ ಅನ್ನುವ ಎಚ್ಚರ ನಮಗೆ ಯಾವಾಗಲೂ ಇರಬೇಕು. ಎಷ್ಟೇ ಶ್ರೀಮಂತಿಕೆ ಇದ್ದರೂ, ದೊಡ್ಡ ಅಧಿಕಾರ ಇದ್ದರೂ ನಾನು ದೇವರ ದಾಸ ಅನ್ನುವುದನ್ನು ಮರೆಯಬಾರದು. ಈ ಕ್ಷಣದಲ್ಲಿ ಇಂದ್ರ ಮರೆತಿದ್ದಾನೆ ಎನ್ನುವುದಕ್ಕಾಗಿ ಅವನಿಗೆ ಎಚ್ಚರ ಆಗುವಂತೆ ಮಾಡಬೇಕು ಅಂತ ಶಾಪವನ್ನು ಕೊಟ್ಟಿದ್ದಾರೆ.